ನೋವು ಕೊಟ್ಟರು, ಅವರಿಗೆಲ್ಲ ಏನೇನಾಯಿತು, ಏನೇನು ತಗಲ್ತು, ಕಣ್ಣು ಮುಂದೆ ಉದಾಹರಣೆಗಳದಾವೆ, ಹೌದಲ್ಲ? ಅದಕ್ಕಾಗಿ ಇಲ್ಲೇನಂತಾರೆ, ಒಟ್ಟಾರೆ ಅವರು ಹೊರಬೇಕಾದ್ರೆ ಮಾತಾಡಬೇಕೇ ಹೊರತು ಸನ್ಯಾಸಿಗಳಿಗೆ ಅವ್ರು ಹೊರ್ಲಕ್ಕೆ ಇಷ್ಟ ಇಲ್ಲ ಅಂದ್ರೆ ಮಾತನಾಡ್ಲಿಕ್ಕೆ ಇದನ್ನ ಇಂಥವು ಕೆಟ್ಟ ಮಾತುಗಳನ್ನ, ನಿಂದೆ ಮಾತುಗಳನ್ನ ಆಡ್ಲಿಕ್ಕೆ ಹೋಗ್ಬಾರ್ದು ಅಂತಕ್ಕಂಥದ್ದು. ಯಾಕೆಂದ್ರೆ ಅದು ಅವರಿಗೆ ಕಟ್ಟಿಟ್ಟಿರುವಂತಹ ಬುತ್ತಿ ಅನ್ನುವಂಥದ್ದು. ಹಾಗಾಗಿ ಇಲ್ಲೇನಂತಾರಪ್ಪ ಅಂದ್ರೆ, ಪರತತ್ವ ಬೆಳೆಯೇನೆ ಬೆಳೆದುಣ್ಣಿರೋ, ಈ ಶರೀರದೊಳಗಡೆ ಇರ್ತಕ್ಕಂಥ ಎಲ್ಲ ಕೊಳಕನ್ನ ಕಳೆದುಕೊಂಡು ಏನ್ ಮಾಡ್ಬೇಕು ಅಂದ್ರೆ ಪರತತ್ವದ ಬೆಳೆಯನ್ನ ಬೆಳಿಬೇಕು. ಬೆಳಿಬೇಕಾದ್ರೆ ಅವನಿಗೆ ಏನಿರ್ಬೇಕು ಅಂದ್ರೆ ಶಾಂತಿ, ಸೈರಣೆ, ಸ ಸಮಾನತೆ, ಈ ಎಲ್ಲ ಗುಣಗಳು ಅವನ ಹತ್ರ ಇರಬೇಕು ಅನ್ನುವಂಥದ್ದು. ಅಂತ ಎರಡು ಎತ್ತುಗಳ ಹೂಡಿ, ಶಾಂತಿ ಸೈರಣೆ ಅಂತಕ್ಕಂಥ ಎರಡು ಎತ್ತುಗಳನ್ನ ಹೂಡಿ, ವಿಮಲ ಮಾನಸವ ನೇಗಿಲವನೇ ಮಾಡಿ. ವಿಮಲ ಮಾನಸ ಅಂದ್ರೆ ಮಲತ್ರಯಗಳನ್ನ ಕಳೆದುಕೊಂಡಿರುವ ಕೊಂಡಿರುವಂತಹ ಮನಸ್ಸು. ಅದೇ ಮಾಯಾಮಲ, ಆಣವಮಲ, ಕಾರ್ಮಿಕ ಮಲಗಳನ್ನು ಕಳೆದುಕೊಂಡಿರುವಂತಹ ಮನಸ್ಸನ್ನ ಏನ್ ಮಾಡೋದಂದ್ರ ನೇಗಿಲ ಮಾಡೋದಂತೆ. ಅದಕ್ಕೇನಂತೀರಿ? ಕುಂಟಿನ ರಂಟಿನ? ಕುಂಟಿ. ಹಾ, ಅದನ್ನು ಮಾಡಿ ಮಾಡೋದಂತೆ ಹೊಲದಲ್ಲಿ. ಮಮಕಾರವೆಂದೆಂಬ ಕರಿಕೆಯ ಕಳೆದಿಟ್ಟು. ಮಮಕಾರ ಅಂದ್ರೆ ನನ್ನವರು, ನನ್ನವರು, ನನ್ನ ನನ್ನ ಬಂಧು ಬಳಗ, ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಗಂಡ ಅನ್ನುವಂತಹ ಮಮಕಾರಗಳನ್ನು ಮರ ಮಮಕಾರ ಅನ್ನುವಂತಹ ಕರಿಕೆಯನ್ನ ಕಳೆದಿಟ್ಟು, ಕರಿಕೆಗೆ ಹೋಲಿಸ್ತಾರೆ. ಯಾಕೆ ಅಂದ್ರೆ ಕರಿಕೆಯನ್ನ ನೀವು ಎಷ್ಟು ಕಳೆದು ಖಾಲಿ ಮಾಡ್ಬೇಕಂದ್ರೂ ಇರ್ತದ ಅದರಲ್ಲಿ, ಹೌದಲ್ಲ? ಇರ್ತದ, ಅದಕ್ಕೆ ಹೋಲಿಸ್ತಾರೆ. ಹಂಗೇನೆ ಇದು ಕೂಡ ನನ್ನವರು ನನ್ನವರು ಅಂತಕ್ಕಂಥದ್ದು ಇರ್ತದಲ್ಲ, ಆ ಮಮಕಾರ ಅದು ಕೂಡ ಕರಿಕೆ ಬೇರೆ ಇದ್ದಂಗೆ ಎಷ್ಟು ಕಳ್ಕೋಬೇಕಂದ್ರೂ ಕೂಡ ಅದು ನಮ್ಮನ್ನು ಬಿಟ್ಟು ಹೋಗಲಾರದು. ಅರ್ಥ ಆಯ್ತಾ? ಅದಕ್ಕೆ ಮುಂದೆ ಹೇಳ್ತಾರೆ, ಸಮತೆ ಎಂದೆಂಬ ಗೊಬ್ಬರವ ಚೆಲ್ಲಿ. ನೋಡಿದ್ರ, ಸಮತೆ ಅಂತಕ್ಕಂತಹ ಗೊಬ್ಬರವನ್ನ ಆ ಪರತತ್ವದ ಬೆಳೆಗೆ ಹಾಕಿ. ಮುಂದೆ ಹೇಳ್ತಾರೆ, ಗುರುವರನುಪದೇಶವೆಂಬ ಬೀಜವ ಬಿತ್ತಿ. ಬೀಜ ಎಂತದು? ಗುರುವರನ ಉಪದೇಶ ಅಂತ ಬೀಜವನ್ನ ಈ ಹೊಲದೊಳಗಡೆ ಬಿತ್ಕೊಳ್ಬೇಕಂತೆ. ಏನ್ರಿ? ಬಿತ್ಕೊಂಡ್ರೆ ಮಾತ್ರ ಬೆಳೆ ಬರ್ತದ, ಬಿತ್ಕೊಳ್ಳಿಲ್ಲ ಅಂದ್ರೆ ಬೆಳೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಬಿತ್ತಬೇಕು ಅದನ್ನ, ಹೌದಾ? ಮರೆ ಮೆರೆವ ಸಂಸ್ಕಾರ ವೃಷ್ಟಿಯ ಬಲದಿಂ ಅಂದ್ರ ಅದರ್ಲಿಂದ ನಿಮಗೇನಾಗಬೇಕು? ಸಂಸ್ಕಾರ ಬರಬೇಕು. ಗುರುಪದೇಶದಿಂದ ಏನ್ ಬರಬೇಕು? ಸಂಸ್ಕಾರ ಬರಬೇಕು. ಆ ಸಂಸ್ಕಾರದ ಬಲದಿಂದ ಬಲದಿಂದ ಏನಾಗ್ತದಂದ್ರ ಅರಿವೆಂಬ ಪೈರನೆ ಬೆಳೆಸುತ್ತ ಮುಸುಕಿರ್ದ. ಅರಿವೆಂಬ ಪೈರು, ಪೈರಂದ್ರ ಬೆಳೆ, ಹೌದಾ? ಅರಿವೆಂಬ ಪೈರನ್ನ ಬೆಳೆಸುತ್ತ ಮುಸುಕಿರ್ದ ದುರಿತ ದುರ್ಗುಣವೆಂಬ ಕಳೆಯನ್ನೇ ಕಿತ್ತು. ಮುಸುಕಿರುವಂತಹ ದುರಿತ ದುರ್ಗುಣಗಳು ಅಂತಕ್ಕಂಥ ಕಳೆಯನ್ನ ಕಿತ್ತೊಗಿಲಿಕ್ಕೆ ಸಾಧ್ಯವಾಗ್ತದ. ಅರಿವೆಂಬ ಆ ಒಂದು ಬೆಳೆಯನ್ನ, ಪೈರನ್ನ ಯಾರು ಪಡ್ಕೊಳ್ಳಲ್ವೋ, ಬೆಳೆಸ್ಕೊಳ್ಳಲ್ವೋ ಅಲ್ಲಿ ಈ ದುರಿತ ದುರ್ಗುಣಗಳು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಅವು ಹೋಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಅರಿವೆಂಬ ಪೈರನ್ನ ಬೆಳೆಸ್ಕೊಳ್ಬೇಕು. ಅರ್ಥ ಆಯ್ತಲ್ರಿ? ಮುಂದೆ ಹೇಳ್ತಾರೆ, ಸ್ಥಿರ ಮುಕ್ತಿ ಎಂದೆಂಬ ಧಾನ್ಯವ ಬೆಳೆದುಂಡು. ಅದರಿಂದ ನಮಗ್ ಧಾನ್ಯ ಸಿಗ್ತದ. ಏನ್ರಿ? ಅರಿವೆಂಬ ಪೈರ್ಲಿಂದ ನಮಗ್ ಧಾನ್ಯ ಸಿಗ್ತದ. ಎಂತ ಧಾನ್ಯ ಅಂತೇಳಂತಂದ್ರೆ ಎಂತ ಧಾನ್ಯ? ಸ್ಥಿರ ಮುಕ್ತಿ ಸಂಪದ ಅನ್ನುವಂತಹ ಧಾನ್ಯ. ಸ್ಥಿರ ಮುಕ್ತಿ ಎಂದೆಂಬ ಧಾನ್ಯವ ಬೆಳೆದುಂಡು. ನೋಡ್ರಿ, ಸ್ಥಿರ ಮುಕ್ತಿ ಸಂಪದ ಅಂತಕ್ಕಂಥ ಧಾನ್ಯ ನಮಗ್ ಸಿಗ್ತದ. ಪರಮಾನಂದದೋಳು ದಣ್ಣನೆ ದಣಿದು. ನೋಡ್ರಿ, ಆ ಪರಮಾನಂದದೊಳಗು ಉಂಡಿರುವಂತಹ, ಉಂಡು ಪ ಆನಂದ ಪಟ್ಟಿರುವಂತಹ ಪರಮಾನಂದದೊಳಗಡೆ ಏನಂದ್ರೆ ದಣ್ಣನೆ ದಣಿದು ಅಂದ್ರೆ ಸಂತೋಷಪಟ್ಟು, ಖುಷಿಯಾಗಿ, ಸಂತೋಷವಾಗಿ. ಮುಂದೆ ಹೇಳ್ತಾರೆ, ಗುರುಸಿದ್ಧ ನಡಿಗಳಿಗೆ ಎರಗುತ್ತ, ಸದಾ ಗುರುಸಿದ್ಧ ನಡಿಗಳಿಗೆ ಎರಗುತ್ತಾ ಭವವೆಂಬ ಬರವನ್ನು ತಮ್ಮ ಸೀಮೆಗೆ ಕಳಿಸಿ ಕಳಿಸ್ತಾನೆ, ಕಳಿಸುವವನೇ ಸಾಧಕ. ಬರವೆಂಬ ಭವವೆಂಬ ಬರವನ್ನು ತನ್ನ ಸೀಮೆಗೆ ಎಲ್ಲಿಂದ ಬಂದಿತ್ತೋ ಅಲ್ಲಿಗೆ ಕಳಿಸ್ತಕ್ಕಂಥದ್ದು. ಯಾವ ಸೀಮೆಯಿಂದ ಆ ಭವ ಅಂತಕ್ಕಂಥದ್ದು ನಮ್ಮ ಹತ್ರ ಬಂದಿತ್ತಲ್ಲ ಅಲ್ಲಿಗೆ ಕೊಟ್ಟು ಬಿಡೋದು ಅದನ್ನು ಭವವನ್ನು. ಯಾವ ಸೀಮೆಯಿಂದ ನಮ್ಮ ದೇಹಕ್ಕೆ ಬಂದಿದೆ ಅದು? ನಮ್ಮ ದೇಹಕ್ಕೆ ಭವ ಅಂತಕ್ಕಂಥದ್ದು ಯಾವ ಸೀಮೆಯಿಂದ ಬಂದಿದೆ? ಜನನ ಮರಣ ಯಾ ಎಲ್ಲಿಂದ ಬಂದಾವ್ರಿ? ಪರಮಾತ್ಮನಿಂದ ಬಂದಿದ್ದವೆ. ಆ ಸೀಮೆಗೆ ಬಂದ ಆ ಸೀಮೆಯಿಂದ ಬಂದಿದ್ದವನ್ನ ಅದೇ ಸೀಮೆಗೆ ಕಳಿಸೋದು ಅಂತ ಅರ್ಥ. ಹೌದ್ರೆ? ಅವನಿಗೆ ಕೊಟ್ಟು ಬಿಡೋದು ಅದನ್ನ. ಹಾ, ನಾ ಇಟ್ಕೊಳ್ಳಲ್ಲಪ್ಪ, ನೀ ಕೊಟ್ಟಿದ್ದೀನಿ ಇದನ್ನ ನೀನೇ ತೆಗೆದುಕೊಂಡು ಬಿಡು ಅಂತೇಳಿ ಅವನಿಗೆ ಕೊಟ್ಟು ಬಿಡೋದಂತ. ಅದಕ್ಕಾಗಿ ಅವ್ರು ಹೇಳ್ತಾ ಇದ್ದಾರೆ ಏನಂದ್ರೆ, ಇಂಥ ಬೆಳೆಯನ್ನ, ಪರತತ್ವದ ಬೆಳೆಯನ್ನ ಬೆಳಿಬೇಕು ಇದ್ರೊಳಗ ಅನ್ನುವಂಥದನ್ನ ಹೇಳ್ತಾರೆ. ಹಾಗೆ ಗುರು ಬಸವಣ್ಣನವರು ಕೂಡ ಹೇಳ್ತಾರೆ ಏನಂತ, ಓಂ ಲಿಂಗಾಯ ನಮಃ ಎಂಬ ನಾಮದ ಬೀಜವ ನಾಲಿಗೆ ತುದಿಯಲ್ಲಿ ಬಿತ್ತೀರಯ್ಯ.
ಹೌದಲ್ರಿ? ಹಾ, ಹೃದಯ ಹೊಲವ ಮಾಡಿ ಮನದ ನೇಗಿಲಗೂಡಿ ಶ್ವಾಸಕೋಶವೆಂಬ ಎರಡೆತ್ತುಗಳ ಹೂಡಿ ಚಂಚಲವೆಂಬ ಪಕ್ಷಿ ಹೊಡೆಯಿರಯ್ಯ ಹೇಳ್ತಾರಲ್ಲ ಅವರು. ಹಾ, ಅದಕ್ಕಾಗಿ ಇಲ್ಲಿನೂ ಕೂಡ ಅಲ್ಲಿ ಹೇಳ್ತಾ ಇದ್ದಾರೆ, ಇದು ಒಟ್ಟಾರೆ ಏನಾಗಬೇಕು? ಕೃಷಿ ಆಗಬೇಕು. ಇದು ಕೃಷಿ ಆಗಬೇಕು. ಕೃಷಿ ಚೆನ್ನಾಗಿ ಮಾಡಿಕೊಂಡಾಗ ಮಾತ್ರ ಆ ಪರತತ್ವದ ಬೆಳೆಯನ್ನ ಬೆಳಿಲಿಕ್ಕೆ ಅನುಕೂಲ ಆಗ್ತದೆ. ಆ ನಂತರ ಆ ಹಣ್ಣನ್ನು ಸವಿಯಲಿಕ್ಕೆ ಅನುಕೂಲ ಆಗ್ತದೆ. ಅದಕ್ಕಾಗಿ ನೆಲ ನಿಲ್ಲದ ತೋಟ ಅಂಥೇಳಿ ಬಳಸ್ತಾರೆ ಅಕ್ಕ. ಹೌದಾ? ಹಾಗಾದ್ರೆ ನೆಲ ನಿಲ್ಲದ ತೋಟ ಅಂತಂದ್ರೆ ಯಾವುದು ಅಂದ್ರೆ ಶಿಖಾಚಕ್ರ. ಏನ್ರಿ? ಶಿಖಾಚಕ್ರ. ಇದರ ಹಿಂಭಾಗ, ಇದರ ಹಿಂಭಾಗ ಶಿಖಾಚಕ್ರ, ನೆಲ ನಿಲ್ಲದ ತೋಟ. ಎಲೆ ಇಲ್ಲದ ಅಂದ್ರೆ ನಾನು, ನನ್ನದು, ನನ್ನಿಂದ ಏನ್ರಿ ಅನ್ನುವಂಥ ಅಹಂಕಾರದ ಎಲೆಗಳಿಲ್ಲದ ಗಿಡ. ಅರ್ಥ ಆಯ್ತಾ? ಹಾ, ಮತ್ತೆ ಮುಂದೆ ಹೇಳ್ತಾರೆ ಫಲವಿಲ್ಲದ ಹಣ್ಣು ಅಂದ್ರೆ, ಫಲವಿಲ್ಲದ ಹಣ್ಣು ಅಂದ್ರೆ ಸುಜ್ಞಾನಾಮೃತದ ಪರಮಾನಂದದ ಹಣ್ಣು. ಸುಜ್ಞಾನಾಮೃತದ ಪರಮಾನಂದದ ಹಣ್ಣು. ನಾನು ಈಗೊಂದ್ಸಲ ಹೇಳಿದ್ದೇನೆ, ಜ್ಞಾನ ಎಲ್ಲಿ ಉತ್ಪತ್ತಿ ಆಗುತ್ತೆ ನಮಗೆ? ಎಲ್ಲಿ ಆಗ್ತದ? ಬುದ್ಧಿಶಕ್ತಿಯಲ್ಲಿ. ಬುದ್ಧಿ ಎಲ್ಲದ? ಸಹಸ್ರಾರದಲ್ಲಿ. ಅರ್ಥ ಆಯ್ತಲ್ಲ? ಯಾವ ರೀತಿ ನೀವು ಬೈಕ್ ಓಡಿಸುವಂಥ ಸಂದರ್ಭದಲ್ಲಿ ತಲೆಯನ್ನ ತಲೆಗೆ ಸುರಕ್ಷಿತವಾಗಿ ಹಾಕ್ಕೊಂತೀರಲ್ಲ ಹೆಲ್ಮೆಟ್, ಆ ರೀತಿಯಲ್ಲಿ ಬುದ್ಧಿಶಕ್ತಿ, ಈ ಸುಜ್ಞಾನ ಶಕ್ತಿ ಅಂತಕ್ಕಂಥದ್ದು ಅದು ರಕ್ಷಾ ಕವಚ. ಅರ್ಥ ಆಯ್ತಲ್ಲ? ರಕ್ಷಾ ಕವಚ ಅದೊಂದು ಟೊಪ್ಪರ ತಲೆಗೆ, ಅದೊಂದು ಪೇಟ. ಹಿಂದಕಿನ ಹಿರಿಯರೆಲ್ಲರೂ ಕೂಡ ತಲೆ ಮೇಲೆ ಏನು ಪೇಟ ಸುತ್ಕೊಂತಿದ್ರು. ಎಷ್ಟು ದಪ್ಪ ಇರ್ತಿತ್ತು ಅದು. ತಲೆ ಈಟಿದ್ರ ಪೇಟ ಈಟು ದೊಡ್ಡದಿರ್ತಿತ್ತು, ಹೌದಲ್ರಿ? ಹಾ, ಹೆಂಗ್ ಸುತ್ಕೊಳ್ತಿದ್ರು ನೋಡ್ರಿ ಅವರು. ಹಾಗೆ ಇದು ಒಂದು ಏನಂದ್ರೆ ಪೇಟ ಇದ್ದ ಹಾಗೆ, ಅಂದ್ರ ತಲೆ ಮೇಲೆ ಸುರಕ್ಷಿತ ಇದ್ದ ಹಾಗೆ. ಅದಕ್ಕಾಗಿ ಇಲ್ಲಿ ಹೇಳ್ತಾ ಇದ್ದಾರೆ ಏನಂತ, ಫಲವಿಲ್ಲದ ಒಂದು ಸುದ್ರಾಮ್ ಸುಜ್ಞಾನಾಮೃತದ ಹಣ್ಣು. ಹೌದಾ? ಇನ್ನು ಮೆಲಲಿಲ್ಲದೆ ಹೋಗಿ ಸವಿದೇನೋ, ಮೆಲಲಿಕ್ ಬರ್ತತೆ ಏನದನ್ನ? ಸುಜ್ಞಾನಾಮೃತದ ಹಣ್ಣನ್ನು ಮೆಲಿಲಿಕ್ ಬರ್ತತನ್ರಿ? ತಿನ್ಲಿಕ್ ಬರ್ತತ? ಇಲ್ಲ, ಅನುಭವಿಸ್ಬೇಕು ಅಷ್ಟೇ. ಹೌದಲ್ಲ? ಅನುಭವಿಸ್ಬೇಕು. ಅದಕ್ಕಾಗಿಲ್ಲ ಅಂತಾರೆ, ಮಾಡುವ ಮಾಟದಲ್ಲಿ ತಾನಿಲ್ಲದಿರುವುದೇ ನೆಲ ನಿಲ್ಲದ ತೋಟ.
ಯಾವ ತೋಟ? ಮಾಡುವ ಮಾಟದಲ್ಲಿ ತಾನಿಲ್ಲದಿರುವುದು. ಅಂದ್ರೆ ತಾನಿಲ್ಲ ಅನ್ನೋದು ಅಂದ್ ಅಂದ್ರೇನು? ನಾನು ನಂದು ಅನ್ನುವಂಥ ಅಹಂಕಾರವಿಲ್ಲದೆ ಆ ತೋಟ. ಮನಸ್ಸಿನ ದ್ವಂದ್ವ ಬುದ್ಧಿ ಅಂದ್ರೆ ಚಂಚಲ ಬುದ್ಧಿ ಇಲ್ಲದುದೇ ಎಲೆ ಇಲ್ಲದ ಗಿಡ. ಹೌದಾ? ಎಲೆ ಇಲ್ಲದ ಗಿಡ. ನಿರ್ಭಯಲಿನ ಸುಜ್ಞಾನದ ಸವಿಯ ಆನಂದವೇ ಪರಮಾನಂದದ ಹಣ್ಣು. ಹೌದಾ? ಇಷ್ಟೇ ಅಲ್ಲಿ ಇರ್ತಕ್ಕಂಥದ್ದು. ಅದನ್ನೇ ಬೆಡಗಿನೊಳಗಡೆ ಅಕ್ಕ ಹೇಳ್ತಾ ಇದ್ದಾರೆ ನೋಡ್ರಿ. ಇನ್ನೊಂದು ಕಡೆಗಿನೂ ಬೆಡಗ ಉಪಯೋಗ ಮಾಡ್ತಾರೆ ಅವರು. ಏನಂತ? ಆ, ಇದು ಮದುವೆಯನ್ನ ನೀನು ಹೇಗೆ ಮಾಡಿಕೊಂಡೆ, ಯಾವ ಚಪ್ಪರ ಹಾಕ್ಸಿದ್ರು ನಿನ್ನ ಮದುವೆಗೆ ಅಂತೇಳಿ ಅಲ್ಲಮ ಪ್ರಭುದೇವರು ಕೇಳಿದಾಗ ಅವರು ಹೇಳ್ತಾರೆ ನೋಡ್ರಿ, ಏನಂತಾಳೆ? ಜಲದ ಮಂಟಪದ ಮೇಲೆ ಉರಿಯುವ ಚಪ್ಪರವನ್ನಿಕ್ಕಿ ಆಲಿಕಲ್ಲು ಹಾಸಕ್ಕಿ. ಹೌದ್ರಿ? ಕಾಲಿಲ್ಲದ ಹೆಂಡತಿಗೆ ತಲೆ ಇಲ್ಲದ ಗಂಡ ಬಂದು ಮದುವೆ ಆದನು. ಹೌದಲ್ರಿ? ನಮ್ಮದು ಎಂದೆಂದು ಬಿಡದ ಬಾಳುವೆ ಅಂತಾರ ಅವ್ರು. ಏನ್ರಿ? ಎಂದೆಂದು ಬಿಡುಗಡೆ ಆಗದಂತ ಬಾಳುವೆ ಅಂತ್ರಿ. ಅಕ್ಕ ಮಹಾದೇವಿ ಹೇಳ್ತಾರೆ, ನಾನು ನಿತ್ಯ ಮುತ್ತೈದೆ ಅಂತ. ಏನ್ರಿ? ಯಾಕೆ ನಿತ್ಯ ಮುತ್ತೈದೆ ಅವರು? ಎಂದೂ ಕೂಡ ಗಂಡಿಲ್ದವರು ಅಂತ ಅನಿಸ್ಕೊಳ್ಳಲ್ಲಂತವ್ರು. ಯಾಕೆ ನಿತ್ಯ ಮುತ್ತೈದೆ ಆದ್ರ ಅವರು? ಹಾ, ಆಕೆ ಗಂಡನಿಗೆ, ಆ ತಾಯಿಯ ಗಂಡನಿಗೆ ಹುಟ್ಟು ಸಾವು ಇಲ್ಲ. ಯಾವಾತನು ಹುಟ್ಟುತ್ತಾನೆಯೋ ಆವಾತ ಸಾಯುತ್ತಾನೆ, ಯಾವಾತನು ಸಾಯುತ್ತಾನೆಯೋ ಅವನು ಹುಟ್ಟುತ್ತಾನೆ. ಹಾಗಾದ್ರೆ ಹುಟ್ಟು ಮತ್ತು ಸಾವು ಇದ್ದವನು ದೇವರಲ್ಲ. ಏನ್ರಿ? ದೇವರಲ್ಲ. ಈ ಹುಟ್ಟು ಸಾವನ್ನ ಮೀರಿದಂಥವನು ಯಾರು ಅಂದ್ರೆ ದೇವನು. ಅವನಿಗೆ ಹುಟ್ಟಿರೋದಿಲ್ಲ.